B N T V ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಮಧುಸೂದನ್. ಇವತ್ತು ನಾನು ಮತ್ತೆ ನನ್ನ ಲೈಫ್, ನಾನು ನನ್ನ ಲೈಫ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಒಬ್ರು ಸ್ಪೆಷಲ್ ಗೆಸ್ಟ್ ಇದ್ದಾರೆ. ಸೊ ಆಲ್ರೆಡಿ ನೋಡ್ತಾ ಇದ್ದೀರಾ ಫ್ರೇಮ್ ಅಲ್ಲಿ ಯಾರಿದ್ದಾರೆ ಅಂತ. ಸೊ ಇವರಿಗೆ ಇತ್ತೀಚೆಗೆ ಇಂಡಸ್ಟ್ರಿ ಹೇಳ್ತಾ ಇರೋದು ಇವ್ರಿಗೆ ವಯಸ್ಸೇ ಆಗಲ್ಲ, ಇವ್ರಿಗೆ ಬ್ಯೂಟಿನೇ ಕಮ್ಮಿ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಜೊತೆ ಮೀನಾಕ್ಷಿ ಮೇಡಮ್ ಇದ್ದಾರೆ. ಅವ್ರ ಜೊತೆ ಮಾತಾಡ್ತಾ ಹೋಗೋಣ, ಅವರ ಒಂದು ಲೈಫ್ ನ ಘಟನೆಗಳನ್ನ ಕೇಳ್ತಾ ಹೋಗೋಣ, ಅವರ ಲೈಫ್ ಹೇಗಿದೆ, ಹೇಗಿತ್ತು, ಮುಂದೆ ಹೇಗಿರ್ಬೇಕು ಅಂತ ಇಷ್ಟಪಡ್ತಾರೆ ಅಂತ ಅವ್ರ ಹತ್ರನೇ ಮಾತಾಡ್ತಾ ಹೋಗೋಣ. ಸೊ ಮೀನಾಕ್ಷಿ ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಎಲ್ಲ ವೀಕ್ಷಕರಿಗೂ ನಿಮ್ಮ ಮನೆ ಮಗಳು ಮೀನಾಕ್ಷಿಯಿಂದ ನಮಸ್ಕಾರಗಳು.
ಸೊ ಮೇಡಮ್, ಹೇಳಿ ಹೆಂಗಿದೆ ಲೈಫ್?
ಲೈಫ್ ತುಂಬ ಚೆನ್ನಾಗಿದೆ. ಇವಾಗ ಹೇಳ್ಕೊಳ್ಳೋ ಮಶ್ ಮಟ್ಟಕ್ಕಿಲ್ಲ ಅಂತ ಅನ್ನಿಸ್ತಾ ಇದೆ. ಯಾಕೆಂದರೆ ನಿಮಗೆ ಗೊತ್ತು, ನಮ್ಮ ಇಂಡಸ್ಟ್ರಿ ಕೊರೋ ಕೊರೋನಾ ಆದಮೇಲೆ ಸ್ಥಿತಿಗತಿಗಳು ಸ್ವಲ್ಪ ಇವಾಗ ಹಿಂಗಿಂಗೆ ಅಂದರೆ ಕುಂಟ್ಕೊಂಡು ಕುಂಟ್ಕೊಂಡು ಹೋಗ್ತಾ ಇದೆ ಅಂತ ಹೇಳ್ಬೋದು.
ಇಂಡಸ್ಟ್ರಿನೇ ಕುಂಟ್ತಾ ಇದೆ ಅಂತಾರೆ.
ಖರೆ ಅದಂತೂ ಸತ್ಯ. ತುಂಬ ಅವಾಗ ಓಡ್ತಾ ಇದ್ವಿ ಕೊರೋನಾಗಿಂತ ಮುಂಚೆ, ದಿನಕ್ಕೆ ಎರಡೆರಡು ಸಿನಿಮಾ ಮಾಡ್ತಾ ಇದ್ದೆ ನಾನು, ಅಷ್ಟು ಬ್ಯುಸಿ ಇದ್ದೆ. ಇವಾಗ ಸ್ವಲ್ಪ ಕುಂಟ್ಕೊಂಡು ಕುಂಟ್ಕೊಂಡು ಹೋಗೋ ಥರ ಇದೆಯಲ್ಲ ಅಂತ ಯೋಚನೆ ಮಾಡಿ ಮತ್ತೆ ಆ ಟೈಮ್ ಬರಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಸೊ ಎಷ್ಟು ಎಷ್ಟು ಸಿನಿಮಾಗಳಾಯ್ತು ಇಲ್ಲಿವರೆಗೂ?
ಒಂದು ನಾನ್ನೂರು ಸಿನಿಮಾ ಆಯಿತು.
ನಾನ್ನೂರು ಸಿನಿಮಾ ಮಾಡಿದ್ರಿ
ಹ್ಞೂ ಆಯಿತು. ನಿನ್ನೆ ತಾನೇ ಡೇಸ್ಪ್ರಿನ್ ಅಂತ ಒಂದು ಕಂಪನಿ ಇದೆ, ಅವರು ಇಪ್ಪತ್ತೈದು ವರ್ಷ ಆದವರಿಗೆ ನಿನ್ನೆ ಒಂದು ಅವಾರ್ಡ್ ಕೊಟ್ಟರು.
ಅಂದ್ರೆ ಇವ್ರು ನಿಮಗೆ ಇಪ್ಪತ್ತೈದು ವರ್ಷ ಅಂತನಾ ಅಥವಾ
ನಿನ್ನೆ ಕೂಡ ತಗೊಂಡು ಬಂದೆ. ಸಿನಿಮಾ ಇಂಡಸ್ಟ್ರಿಗೆ ಬಂದು ಇಪ್ಪತ್ತೈದು ವರ್ಷ ಆಯಿತು ಅಂತ.
ಹಂಗೆ? ಓಕೆ,
ನಾನು ನೋಡಿದ್ರೆ ಇಪ್ಪತ್ತೈದು ವರ್ಷ ಥರ ಇರ್ದಿನ.
ಸುಮಾರು ಜನ ಹಂಗೆ ಹೇಳ್ತಾರೆ ಅಂತ.
ಹೇಳೋರ್ಗೆ ಏನಾಗ್ಬೇಕು, ಸುಮ್ಮನೆ ಹೇಳ್ತಾರೆ ನಮ್ಮ ಕಾಲೆಳಿಯಕ್ಕೆ.
ಸೊ ಇಪ್ಪತ್ತೈದು ವರ್ಷ ಆಯ್ತು, ನಾನ್ನೂರು ಸಿನಿಮಾ ಆಯ್ತು, ಸೀರಿಯಲ್ಗಳು ಎಷ್ಟಾಯ್ತು?
ಸೀರಿಯಲ್ಗಳಾಯ್ತು. ನಂದು ಹಿಟ್ಟು ಸೀರಿಯಲ್ ಬಂದು puttagowri maduve, ನಿಮಗೆ ಗೊತ್ತು. puttagowri maduve ಐದು ವರ್ಷ ಎರಡು ಸಾವಿರ ಎಪಿಸೋಡು. ಅದು ನನ್ನ ಬದುಕು ಕಟ್ಕೊಟ್ಟಿದ್ದಂಥ ಸೀರಿಯಲ್ಲು. ನನಗೆ ತುಂಬ ಬದುಕು ಕಟ್ಕೊ ಕಟ್ಕೊಟ್ಟಿದೆ ಎಲ್ಲನೂ. ಎಲ್ಲ ಇಂಡಸ್ಟ್ರಿಯಲ್ಲಿ ಏನೇನು ನನಗೆ ಸಿಕ್ತು ಎಲ್ಲ ನನಗೆ ಪುಟ್ಟಗೌರಿಯಿಂದ ಸಿಕ್ತು. ಅದೇ ನನಗೆ ಒಂದು ತಳಪಾಯಿ. ಅದಾದಮೇಲೆ ನಾನು ಕಟ್ಕೊತಾ ಹೋದೆ, ನನ್ನ ಬದುಕು ಕಟ್ಕೊಂಡೆ. ಮತ್ತು ಬೆಂಗಳೂರಲ್ಲಿ ಒಂದು ಮನೆ ಅಂತ ಮಾಡಿಕೊಂಡೆ, ಒಂದು ಸ್ವಂತಕ್ಕೊಂದು ಕಾರ್ ತಗೊಂಡೆ. ಈ ಥರ ಎಲ್ಲ ನನಗೆ ಬಂದಿದ್ದು ಒಂದು ಒಂದು ಹದಿನೆಂಟು ವರ್ಷದ ಈಚೆಗೆ.
ಹದಿನೆಂಟು ವರ್ಷ.
ಹಾಂ, ಆಚೆಗೆಲ್ಲ ಸ್ವಲ್ಪ ಕಷ್ಟನೇ ಇತ್ತು. ಸ್ವಲ್ಪ ಈಚೆಗೆ ಓಕೆ, ದೇವರು ಮಂಜುನಾಥ ಸ್ವಾಮಿ ನನ್ನ ಪೆಟ್ಟ ದೇವರು, ತುಂಬ ಚೆನ್ನಾಗಿಟ್ಟಿದ್ದಾರೆ ಅಂತ ಹೇಳ್ತೀನಿ. ಸೂಪರಾಗಿಟ್ಟಿದ್ದಾರೆ.
ಚೆನ್ನಾಗಿ ಹೇಳ, ಪೆಟ್ಟು ದೇವರಂತೆ, ಇಷ್ಟ ದೇವರು ಅಂತಾರೆ ಎಲ್ಲರೂ, ಪೆಟ್ಟು ದೇವರಂತೆ.
ನನ್ಗೆ ನಂಗೆ ಅದೇನೋ ಮಂಜುನಾಥ ಅಂದರೆ ನಾನು ಅಲ್ಲೇ ಮದುವೆ ಆಗಿದ್ದು ಕೂಡ ಧರ್ಮಸ್ಥಳದಲ್ಲಿ.
ಸರಿ, ಓಕೆ. ನಾವು ಮೀನಾಕ್ಷಿ ಮೇಡಮ್ ಅವ್ರನ್ನ ಇವಾಗ ನಾವು ಇಂಡಸ್ಟ್ರಿಗೆ ಬಂದಾಗಿಂದ ನೋಡ್ತಾ ಇದೀವಿ.
ಹ್ಮ್
ಇಂಡಸ್ಟ್ರಿಗೆ ಬಂದಾಗಿಂದ ಸುಮಾರು ಜನ ನಾವೆಲ್ಲ ನೋಡ್ತಾ ಇದೀವಿ. ಸೊ ಇಂಡಸ್ಟ್ರಿಗಿಂತ ಬರೋದಕ್ಕಿಂತ ಮುಂಚೆ ನಿಮ್ ಚೈಲ್ಡ್ಹುಡ್ ಎಲ್ಲ ಹೆಂಗಿತ್ತು?
ಹ್ಮ್
ಅವಾಗ್ಲೂ ಇದೇ ತರ ಲವ್ಲಿ ಆಗಿದ್ರಾ ಅಥವಾ ತುಂಬಾ ಡೀಸೆಂಟ್ ಹುಡುಗಿನ?
ಡೀಸೆಂಟ್ ಹುಡುಗಿ ಅಂತೂ ಅಲ್ಲ. ನಾವು ಆ ನಮ್ಮೂರು ಮೈಸೂರು, ಹಾಸನ್ ಡಿಸ್ಟಿಕ್ಕು ಮತ್ತು ಮೈಸೂರು ಡಿಸ್ಟಿಕ್ಕು ಎರಡೂ ನನ್ನ ತವರು ಮನೆ. ಆ ನಮ್ಮ ತಾಯಿ ತಂದೆ ನಾವು ಹುಟ್ಟಿದ ಮೇಲೆಲ್ಲ ಬಂದು ಮೈಸೂರು ಸೆಟ್ಲ್ ಆದ್ರಂತೆ. ಅದಕ್ಕಿಂತ ಮುಂಚೆ ಹಾಸನ್ ಡಿಸ್ಟಿಕ್ಕಲ್ಲಿದ್ದರು. ತುಂಬ ಚಿಕ್ಕ ವಯಸ್ಸಲ್ಲಿ ನಾನು ಯಾರಾದ್ರೂ ಮದುವೆ ಅಂದರೆ ಆಗಿನ ಟೈಮಲ್ಲಿ ಲಾರಿ ಎಲ್ಲ ಹತ್ಕೊಂಡು ಹೋಗ್ತಾರೆ ಗೊತ್ತಾ ನಿಮಗೆ, ಲಾರಿ ಮಾಡ್ಕೊಂಡು.
ಹ್ಮ್
ಆ ಟೈಮಲ್ಲಿ ನಾನು ಕಳೆದೋಗ್ಬಿಡ್ತಿದ್ನಂತೆ. ಆಮೇಲೆ ಯಾರೋ ಹೇಳೋರಂತೆ ಅಮ್ಮಂಗೆ, ಫೋನ್ಗಳಿಲ್ಲ, ಯಾರೋ ಹೇಳೋರಂತೆ ನಿಮ್ಮ ಮಗಳು ಇಲ್ಲಿ ಬಂದಿದ್ದಾಳೆ ಮದುವೆಗೆ ಅಂತ.
ಹಾ.
ನಮ್ಮಮ್ಮ ಅಲ್ಲಿ ಹೋದ್ಮೇಲೆ ಪರ್ಕೆ ತಗೊಂಡು ಎಲ್ಲೋಗಿದ್ದೆ ಅಂತ ಹೊಡಿತಿದ್ರು. ಇನ್ನೂ ನಮ್ಮಮ್ಮ ಪರ್ಕೆ ತಗೊಂಡು ಹೊಡೆದಿದ್ದೆ ನನಗೆ ಜ್ಞಾಪಕ ಬರುತ್ತೆ.
So school life, college life?
School life ತುಂಬ ಚೆನ್ನಾಗಿತ್ತು. ಒಂದು ನಾನೊಂಥರ ಡಾನ್ ಥರ ಸ್ಕೂಲಲ್ಲಿ.
ಹಾ ಹಾ
ಹ್ಞೂ ನನ್ನ ಮಾಸ್ಟ್ರ್ ಮಗಳು, ನಮ್ಮ ತಂದೆ ಮಾಸ್ಟ್ರು. ಕೇರ್ ಮಾಡ್ತಿರ್ಲಿಲ್ಲ, ಏ ನಮ್ಮಪ್ಪನೇ ಮಾಸ್ಟ್ರು ಏನೀಗ ಅಂತ ಕೇರ್ ಮಾಡ್ತಿರ್ಲಿಲ್ಲ. ಹೀಗೆ ಒಂದು ಏಳನೇ ಕ್ಲಾಸಲ್ಲಿ ಕ್ರಾಫ್ಟ್ ಟೀಚರ್ ಗೊತ್ತಲ್ಲ ನಿಮಗೆ, ಅವರೇನೋ ನನ್ನ ಕಾಲು ತುಳಿದ್ರು ಅಂತ ಕೆನ್ನೆ ಹೊಡೆದ್ಬಿಟ್ಟಿದ್ದೆ.
ಹಾ ಕಾಲ್ ತುಳಿದಿದ್ದಕ್ಕೆ ಕೆನ್ನೆ ಹೊಡೆದ್ಬಿಟ್ರ?
ಅವಾಗಲೇ ನನ್ನ ಅಷ್ಟು ಕಾಲು ತುಳಿದಿದ್ದು ನಾನು ಕೆನ್ನೆ ಹೊಡೆದಿದ್ದೆ.
ಹಾ.
ಅವ್ರು ಎರಡು ದಿನ ಜ್ವರ ಬಂದು ಮಲ್ಕೊಂಡಿದ್ರು. ಆಮೇಲೆ ನಾನೇ ಹೋಗಿ ಅವ್ರನ್ನ ಎಬ್ಬಿಸ್ಕೊಂಡು ಮತ್ತೆ ಸ್ಕೂಲಿಗೆ ಕರ್ಕೊಂಡು ಬಂದಿದ್ದೀನಿ.
ಏನಕ್ಕೆ ಏನಕ್ಕೆ ಅಷ್ಟು ಅಷ್ಟು ಕಾಲ್ ತುಳಿದಿದ್ದಕ್ಕೇನೆ ಕಪಾಳ ಕುಡಿಯೋಷ್ಟು ಕೋಪ ಏನಕ್ಕೆ?
ನನಗಷ್ಟು ಗೊತ್ತಿರಲಿಲ್ಲ. ಇವಾಗಿನ ಮಕ್ಕಳಿಗೆಲ್ಲ ಗೊತ್ತಿತ್ತು, ನಮ್ಗೆ ದೇವರಾಣೆ ನಮ್ಗೆ ಗೊತ್ತಿಲ್ಲ. ಸೊ ನೋಡಿದವರು ಏನೋ ಅನ್ಕೋಬೋದು, ಓ ಇವ್ರಿಗೆ ಗೊತ್ತಿಲ್ಲ. ಸೀರಿಯಸ್ಲಿ ನಮ್ಗೆ ಏನು ಅಂತ ಗೊತ್ತಿಲ್ಲ. ಆವಾಗ ನಮ್ಮಮ್ಮ ಹೇಳ್ಕೊಡೋರು, ಹುಡುಗ ಹುಡುಗಿ ಹಿಂಗ್ ಮುಟ್ಟಿದ್ರೆ ಮಕ್ಳಾಗ್ಬಿಡ್ತದೆ ಅಂತ ಹೇಳ್ಕೊಟ್ಬಿಟ್ಟಿದ್ರು.
ಆ
ಅಷ್ಟ್ರ ಮಟ್ಟಿಗೆ ನಾವಿದ್ವಿ.
ಇದು ಒಂದ್ ಗಾದೆ ಇದೆಯಲ್ಲ, ಏನು ಆ, ಮೇಷ್ಟ್ರು ಮಕ್ಳು ದಡ್ರು ಅಂತ, ಅದು ನಿಜಾನ ಸುಳ್ಳ?
ಖಂಡಿತ ಇಲ್ಲ, ಖಂಡಿತ ಇಲ್ಲ. ಯಾಕೆ ಹಂಗೆ ಹೇಳ್ತಾರೆ ಅಂತ ನಂಗೂ ಅರ್ಥ ಆಗಿಲ್ಲ. ನಮ್ಮಮ್ಮಂಗೆ ನಾವು ನಾಲ್ಕು ಜನ ಮಕ್ಕಳು, ಮೂರು ಜನ ಹೆಣ್ಮಕ್ಳು, ಆ ಒಬ್ಬ ತಮ್ಮ ನನಗೆ. ಎಲ್ರೂ ನಾವು ಬ್ರಿಲಿಯಂಟಿ ಅಪ್ಪ. ಹಾಗಂತ ಏನು ನಾನು ನೋಡೋದು ನೀವು ದಡ್ರ ಥರ ಕಾಣಿಸ್ತೀವ?
ಆ,
ಹಾ ಹೇಳಿ ಹೇಳಿ ಹೇಳಿ.
ಏ, ನಾನು ಯಾವ್ದನ್ನು ಹೇಳಕ್ಕಾಗಲ್ಲ, ನಾನ್ ಜಡ್ಜ್ ಅಲ್ಲ.
ಹೋ ಎಕ್ಸ್ಕ್ಯೂಸ್ ಮೀ, ನಾವಂತೂ ದಡ್ರಲ್ಲಪ್ಪ, ದಡ್ಡ ದಡ್ರನ್ ಮಾಡ್ತೀನಿ.
ಸೊ ಚೈಲ್ಡ್ಹುಡ್ ಎಲ್ಲ ಆದ್ಮೇಲೆ ಸಿನಿಮಾ ಇಂಡಸ್ಟ್ರಿಗೆ ಹೆಂಗ್ ಬಂದ್ರಿ, ಯಾಕೆ ಬಂದ್ರಿ, ಏನ್ ಏನಕ್ಕೆ ಸಿನಿಮಾ ಇಂಡಸ್ಟ್ರಿ ಚೂಸ್ ಮಾಡಿದ್ದು?
ಏನಿಲ್ಲ, ಮೈಸೂರಿಂದ ಮದುವೆ ಆಯಿತು ನನಗೆ. ಮೈಸೂರವರೇ ನನ್ನ ಗಂಡ, ಆ ಮೈಸೂರವರೇ ಮದುವೆ ಮಾಡಿಕೊಂಡು ಇಬ್ರು ಮಕ್ಕಳು ಆದರು ಅಲ್ಲಿ. ಆದ್ಮೇಲೆ ನನ್ನ ಬದುಕು ಕಟ್ಕೊಳ್ಳೋಕ್ಕೋಸ್ಕರ ನಾನು ಬೆಂಗಳೂರಿಗೆ ಬಂದಿದ್ದು, ನಾನು ನನ್ನ ಗಂಡ ಇಬ್ರು. ಬದುಕು ಕಟ್ಕೊಳಕ್ ಬಂದವಳು ನನ್ನ ಹಸ್ಬೆಂಡ್ ಕೆಲಸ ಮಾಡ್ತಿರೋ ಸಿಗ್ಮಾದಲ್ಲಿ. ವೈಟ್ ಫೀಲ್ಡ್ ಫಸ್ಟ್ ಬಂದಿದ್ದು ನಾವು, ವೈಟ್ ಫೀಲ್ಡ್ ಹತ್ರ. ಫ್ರೆಂಡ್ ನಮ್ಮ ಮೇಡಮ್ ನಾಗವೇಣಿ ಅಂತ ಅವರು ನನಗೆ ಪರಿಚಯ ಆಗಿ ಒಂದು ಕಂಪ್ನಿ ಕೆಲ್ಸಕ್ಕೆ ಹೋದ್ವಿ ಇಬ್ರು. ಅದು ಒಂದೊಂದು ಕಂಪ್ನಿನಲ್ಲಿ ಹೋಗಿ ಈ ವರ್ಷ ಹೇಗಿದೆ, ಮುಂದಿನ ವರ್ಷ ಹೇಗಿರುತ್ತೆ, ಹೋದ ವರ್ಷ ಹೇಗಿತ್ತು ಅನ್ನೋದನ್ನ ಒಂದು ಒಂದು ಲೀಸ್ಟ್ ತಗೊಂಡ್ ಬರೋದದು. ಆ ಥರ ಒಂದು ಕೆಲ್ಸಕ್ಕೆ ನಾನು ಹೋಗಿದ್ದು. ಆ ಒಂದು ಪೇಪರ್ನ ಆ ಥರ ರೆಡಿ ಮಾಡಿದ್ರೆ ನನಗೆ ಎಪ್ಪತ್ತೈದು ರೂಪಾಯಿ ಕೊಡ್ತಾಯಿದ್ರು ಒಂದು ಪೇಪರ್ ರೆಡಿ ಮಾಡಿದ್ರೆ.
ಹ್ಮ್ ಹ್ಮ್
ಆ ಪೇಪರ್ ರೆಡಿ ಮಾಡೋಕ್ಕೆ ನನಗೆ ಮೇಡಮೇ ಹೇಳ್ಕೊಡ್ತಿದ್ರು ಅವ್ರು, ಪಾಪ ನಾಗವೇಣಿ ಅಂತ. ಅವರೇ ನನಗೆ ಒಂದು ಬೆಂಗಳೂರಲ್ಲಿ ಒಂದು ಓಡಾಡೋಕೆ ಒಂದು ಬಸ್ ಹತ್ಕೊಂಡು ಎಲ್ಲಿ ಇಳಿಯೋದು ಅಂತ ನಂಗೆ ಗೊತ್ತಿರಲಿಲ್ಲ. ಹೀಗೆ ಒಂದಿನ ನಾನು ಹೀಗೆ ಪಟ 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 ಅಂತ ಮಾತಾಡ್ತಾ ಇರ್ಬೇಕಾದ್ರೆ ಬಾಲ ಸುರೇಶ್ ಅವರು ನನ್ನ ನೋಡಿದ್ರು.
ಹ್ಮ್.
ಅವರು ನನ್ನ ನೋಡಿ, ಯಾಕೆ ನೀವು ಆ್ಯಕ್ಟ್ ಮಾಡಬಾರ್ದು ಅಂತ ಕೇಳಿದ್ರು. ಆ್ಯಕ್ಟಿಂಗ್ ಅಂದ್ರೆ ಏನಂತ ನಂಗೆ ಗೊತ್ತಿಲ್ಲ ಸರ್, ಇಲ್ಲ ನಂಗೆ ಬೇಡ ಅಂತ ನಾನು ತಪ್ಪಿಸ್ಕೊಂಬಂದ್ಬಿಟ್ಟಿದ್ದೀನಿ ಅವತ್ತು. ಆಮೇಲೆ ಬಂದೆ, ಒಂದು ಟೂ ಡೇಸ್ ಆದ್ಮೇಲೆ ಮತ್ತೆ ನನ್ಗೆ ಅಲ್ಲೇ ಸಿಕ್ಕಿದ್ರು. ನಾನು ಆಕಾಶವಾಣಿ ದೂರದರ್ಶನ ಕೆಲಸ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್. ಏನ್ ಮಾಡ್ತಾ ಇದ್ರಿ ಅಲ್ಲಿ ಅವಾಗ?
ಅಲ್ಲಿ ಒಂದು ಅಂಬಾಸಿಡರ್ ಕಾರ್ ಕೊಡೋರು, ಒಂದು ಮೂರು ಜನ ನಮ್ಮ ಜೊತೆ ಕೊಡ್ತಾ ಇದ್ರು.
ಹ್ಮ್.
ನಾವು ಹೋಗಿ ನಮ್ಮ ಚಾನಲ್ನ ಎಷ್ಟು ಜನ ನೋಡ್ತಾರೆ ಅನ್ನೋದು ಒಂದು ಬರ್ಕೊಂಡು ಬರೋದು, ಒಂದು ಅವ್ರ ಕೌಂಟ್, ಇಷ್ಟು ಮನೆಗಳಲ್ಲಿ ಇಷ್ಟು ಜನ ನೋಡ್ತಾರೆ.
ಹ್ಮ್. ಟಿ ಆರ್ ಪಿ.
ಆಗ್ಲೇ ಟಿ ಆರ್ ಪಿ ಏನೋ ಆ ಆ ಕೆಲಸ ನಾನು ಮಾಡ್ತಾ ಇದ್ದೆ.
<laughs> ಹಾ.
ಸುಮಾರು ಒಂದು ಮೂರ್ನಾಲ್ಕು ವರ್ಷ ಕೆಲಸ ಮಾಡಿದೆ. ಹಾ ಅಷ್ಟು ತರ್ತಿದ್ದೆ ನಾನು ಬೆಂಗಳೂರಲ್ಲಿ ದುಡ್ದು ಅನ್ನೋದು ಒಂದು ಖುಷಿ.
ಹ್ಮ್.
ಸರಿ ತಗೊಂಡ್ ಬರ್ತಿದ್ದೆ. ಹಿಂಗೆ ಅವ್ರೊಂದ್ ದಿವಸ ನನಗೆ ಬಾಲ ಸುರೇಶ್ ಅವರು ನನ್ನ ನೋಡಿ, ಮೇಡಮ್ ನೀವು ಆ್ಯಕ್ಟ್ ಮಾಡಿ ಅಂತ ಹೇಳಿದ್ರು. ಅವರು ಅವಾಗ ರಾಘವೇಂದ್ರ ವೈಭವ ಮಾಡ್ತಾ ಇದ್ರು.
ಹ್ಮ್.
ನಿಮ್ಗೆ ಗೊತ್ತು, ಬ ರಾಘವೇಂದ್ರ ವೈಭವ ಸುವರ್ಣ ಚಾನಲ್. ಆವತ್ತೊಂದು ದಿನ ಫಸ್ಟು ನಾನು ಮೇಕಪ್ ಹಾಕ್ಬೇಕಾಗಿತ್ತು. ಇವರು ಶಂಕರ್ ಭಟ್ ಗೊತ್ತಲ್ಲ ನಿಮಗೆ, ಹಳೆಯ ಆರ್ಟಿಸ್ಟು.
ಹಾ.
ಅವರು ನನ್ನ ಕರ್ಕೊಂಡೋಗಿ, ಇಲ್ಲಮ್ಮ ನಿನ್ ನೀ ಅವ್ರನ್ನ ಧೈರ್ಯ ತುಂಬಿದ್ದು, ಇಲ್ಲ ನೀನ್ ಹೋಗು ನೀನ್ ಮಾಡು ಚಾ ಮಾಡ್ತೀಯಾ ಅಂತ. ಏನೋ ಕಾರಣಾಂತರದಿಂದ ಒಂದ್ ಎರಡು ದಿನ ಮೂರ್ ದಿನ ಹಿಂಗ ಹಿಂಗಾಯ್ತು. ಅದೇ ಟೈಮಲ್ಲಿ ಒಬ್ರು ಮ್ಯಾನೇಜರ್ ಒಬ್ರು ನನಗೆ ಕಾಲ್ ಮಾಡಿ, ಸೀತಾ ಸೀರಿಯಲ್ ವಿಭೀಷಣ ವೈಫ್ ಕ್ಯಾರೆಕ್ಟರ್ ಇದೆ ಮಾಡ್ತೀರಾ ಅಂತ ಕೇಳಿದ್ರು. ನನ್ಗೆ ಆಕ್ಟಿಂಗೇ ಬರಲ್ಲ, ಹೆಂಗ್ ಮಾಡೋಣ ಅಂತ ನಾನು ಸುಮ್ಮನೆ ತಲೆ ಕೆಡ್ಸ್ಕೊಂಡಿದ್ದೆ. ಇವೆರಡೂ ನನ್ಗೆ ಹಿಂಗಿತ್ತು, ಯಾವ್ದು ಎತ್ಕೋಬೇಕು ಅಂತ. ಒಂದು ಉದಯ ಟಿವಿ, ಒಂದು ಸುವರ್ಣ ಚಾನಲ್.
ಹ್ಮ್.
ಸೊ ಎರಡೂನು ಇದು ಚೆನ್ನಾಗಿದೆ, ಇದು ಇದು ಸೀತಾ ಕ್ಯಾರೆಕ್ಟರ್ ಬಂದು ಇದು ಆ ರಾಘವೇಂದ್ರ ಸ್ವಾಮಿದು ಅಂತ. ಸರಿ, ರಾಘವೇಂದ್ರ ಸ್ವಾಮಿ ಮೇಲೆ ಭಾರ ಹಾಕಿ ಅಲ್ಲಿ ಬಣ್ಣ ಹಾಕಿದ್ದಾಯ್ತು ಸುವರ್ಣದಲ್ಲಿ.
ಓಕೆ. ಈಗ ಯಾವಾಗ್ಲೂ ಒಂದು ಕಾಡೋ ಪ್ರಶ್ನೆ ಅಂದ್ರೆ, ಸೊ ಆಗಿನ ಟೈಮ್ ಅದು ಒಂದು ಹೆಂಗೆ ಅಂದ್ರೆ ಅಷ್ಟು ಸೋಷಿಯಲ್ ಮೀಡಿಯಾಗಳಿಲ್ಲ, ಅಷ್ಟು ಜನಗಳಿಗೆ ಆ ಒಂದು ಬಣ್ಣದ ಲೋಕದ್ದು ಕನೆಕ್ಟಿವಿಟಿ ಇರಲ್ಲ.
ಹ್ಮ್
ಸೊ ಸೀರಿಯಲ್ ಅಲ್ಲಿ ಮಾಡ್ತಾರೆ, ಸಿನಿಮಾಗಳಲ್ಲಿ ಮಾಡ್ತಾರೆ ಅಂದ್ರೆ ಅವ್ರನ್ನ ಒಂಥರ ನೋಡೋಕೆ ಇದ್ ಮಾಡೋರು. ಈಗ ಎದುರುಗಡೆ ಸಿಕ್ಕಿದಾಗ ನಮಸ್ಕಾರ ಮೇಡಮ್ ಅನ್ನೋರು ಬೇರೆ, ಅದೇ ಹಿಂದೆಗಡೆ ಮಾತಾಡ್ಕೊಳ್ಳೋ ರೀತಿ ಬೇರೆ.
ಹ್ಮ್ ಹ್ಮ್ ಹ್ಮ್
ಸೊ ಆ ಆ ತರ ಯಾವ್ದಾದ್ರು ಅನುಭವಗಳಾಗಿದೆಯಾ, ಎಕ್ಸ್ಪೀರಿಯನ್ಸ್?
ನಿಮ್ ನೀವ್ ಹೇಳೋದ್ ನೋಡಿದ್ರೆ ಅವಾಗಿತ್ತು ಇವಾಗಿಲ್ಲ ಅಂತನಾ? ಇವಾಗೆ ಜಾಸ್ತಿ ಇದೆ, ಅವಾಗ ಏನು ಇರ್ಲಿಲ್ಲ, ಆತರ ಏನು ಇರ್ಲಿಲ್ಲ, ಇವಾಗ ಜಾಸ್ತಿ ಇದೆ.
ಹಾ, ಹೌದಾ?
ಕಲಾವಿದ್ರು ಅಂದ್ರೆ ಮೂಗ್ ಮುರಿತಾರೆ ಗೊತ್ತಾ ನಿಮ್ ಮೂಗ್ ಮುರಿಯೋದು ಅಂದ್ರೆ, ಓ ಅವ್ರಾ, ಏ ಅವ್ರ, ಏನ್ ಅವ್ರ, ಎಲ್ಲೇ ಇಲ್ಲ ಗುರು, ಏನ್ ಏನೇ ಎಲ್ಲಿ ಏನೇನಿಲ್ಲ. ನಮ್ಮ ಇಂಡಸ್ಟ್ರಿ ಬಣ್ಣದ ಲೋಕ ಬಣ್ಣದಾಗ ತೋರಿಸುತ್ತೆ ಅಂತ ಹೇಳಿ ನಮ್ಮನ್ನೇ ಯಾಕೆ ಇವ್ರು ಟಾರ್ಗೆಟ್ ಮಾಡ್ತಾರೆ?
ಹ್ಮ್.
I T B T ಕಂಪ್ನಿಗಳಲ್ಲಿಲ್ವಾ, ರಾಜಕೀಯದಲ್ಲಿಲ್ವಾ, ಮಠ ಮಾಧ್ಯಮಗಳಲ್ಲಿಲ್ವಾ?
ಏನು ಏನು ಅಂತ.
ಆ ಕಮಿಟ್ಮೆಂಟು ಮತ್ತೆ ಆ ನಮ್ಮನ್ನ ನೋಡೋ ಜನ ರೀತಿ ಬೇರೆ.
ಹ್ಮ್.
ಇವ್ರಿಗೆಲ್ಲ ಏನ್ ಕಮಿಟ್ಮೆಂಟ್ ಹೋಗ್ತಾರೆ, ಕೆಲಸ ಸಿಗುತ್ತೆ. ಬಿದ್ದಿದೀವಿ ಅಂತ ಎದ್ದು ನಿಲ್ಸೋರು ಯಾರು ಇಲ್ಲ. ಸುಮ್ನೆ ಹೇಳ್ತಾರೆ ಗುರು ಅವರೇ ನಮ್ಮನೆ ಇ ಎಂ I ಕಟ್ತಾರ, ನಮ್ಮನೆ ಸಂಸಾರ ಸಾಕ್ತಾರ, ಏನ್ ಮಾಡ್ತಾರೆ ಗುರು ಅವರು, ಯಾಕೆ ಮಾತಾಡ್ತಾರೆ?
ಹ್ಮ್.
ಸೋಷಿಯಲ್ ಮೀಡಿಯಾಗಳಲ್ಲಿ ಹೆಂಗಾಗ್ಬಿಟ್ಟಿದೆ ಇವಾಗ ಅಂದ್ರೆ, ಅವ್ರಿಗೆ ಟೈಮ್ ಪಾಸ್ ಮಾಡಕ್ಕೆ ಸೋಷಿಯಲ್ ಮೀಡಿಯಾಗೆ ಬರ್ತಾರೆ, ಆ ನೋಡ್ತಾರೆ, ಕಮೆಂಟ್ ಮಾಡ್ತಾರೆ.
ಅವ್ರು ನಮ್ಗೆ ಏನು ಪ್ರೋತ್ಸಾಹಿಸೋದ್ ಬೇಡ, ಅವ್ರು ಕಮೆಂಟೇ ಮಾಡಬಾರ್ದು ಅಲ್ವಾ? ಈಗಿನ ಕಾಲದಲ್ಲಿ ನಮ್ಗೆ ಒಳ್ಳೇದ್ ಮಾಡಕ್ಕಾಗ್ಲಿಲ್ಲ ಅಂದ್ರೂ ಕೆಟ್ಟದ್ ಮಾಡಬಾರ್ದು. ಅವ್ರೇನ್ ಮಾಡ್ತಾರೆ, ನನ್ನ ಅಕ್ಕ ತೀರ್ಕೊಂಡ್ಲು, ಪೋಸ್ಟ್ ಹಾಕಿದ್ದೆ, ಆ ಏನೋ ಕಾಯಿಲೆಯಿಂದ ತೀರ್ಕೊಂಡ್ಬಿಟ್ಲು. ಅದು ಹೇಳ್ಕೊಳಕ್ ಆಗದಷ್ಟು ಅದು ನನಗೆ ನೋವಿದೆ ಅವತ್ತು. ಆದ್ರೆ ಎಲ್ರೂ ಅಷ್ಟೇ ಕಮೆಂಟ್ ಮಾಡಿದ್ರು. ಒಂದು ಒಬ್ಬರು ಲೇಡಿ ಮಾತ್ರ, ಅವರು ನಾನು ಹೋಗಿ ಆ ಪೋಸ್ಟ್ ಹೇಳ್ದೆ ನಾನು, ಇಲ್ಲ ಇಲ್ಲ ನಾನು ಅವತ್ತು ಶೂಟಿಂಗ್ ಮುಗಿಸ್ಕೊಂಡೋದೆ, ನನ್ಗೆ ಅಷ್ಟು ಗೊತ್ತಿಲ್ಲ, ನಾನು ಮೇಕಪ್ ತಕೊಂಡು ಹೋಗ್ಬೇಕು ಅಂತ ಕಾರು ಡ್ರೈವ್ ಮಾಡ್ಕೊಂಡು ನಾನೇ ಹೋದೆ. ನಾನೊಬ್ಳೆ ಡ್ರೈವ್ ಮಾಡ್ತೀನಿ, ಅದು ನಿಮ್ಗೂ ಗೊತ್ತಿದೆ, ಯಾರು ಡ್ರೈವರ್ ಇಲ್ಲ. ಡ್ರೈವ್ ಮಾಡ್ಕೊಂಡು ನಾನು ಹಂಗೆ ಹತ್ಕೊಂಡು ಹೋಗಿದ್ದೀನಿ. ನಾನು ಹೆಂಗ್ ಮೈಸೂರು ತಲುಪದ್ನೋ ನನಗೆ ಗೊತ್ತಿಲ್ಲ. ಹಾಸ್ಪಿಟಲ್ಗೆ ಹೋದೆ, ಅವರು ಇನ್ನೇನ್ ನಮ್ಮ ಅಕ್ಕ ಹೋಗ್ಬಿಡ್ತಾ ಇದ್ಲು ಪಾಪ. ನನ್ನ ಹತ್ರ ಮಾತಾಡಿದ್ಲು ಅವಳು. ಅದ್ ನಾನು ಮೇಕಪ್ ತಕೊಂಡು ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಯಾರೋ ಏನೋ ಅಂತಾರೆ ಅಂತ ಹೇಳಕ್ ಆಗ್ತಿರ್ಲಿಲ್ಲ ಅಲ್ಲ. ಸೊ ಹೋಗಿ ನಾನು ಮಾಡ್ಕೊಂಡ್ ಬಂದಿದ್ದಕ್ಕೆ ತುಂಬಾ ಜನ ಕಮೆಂಟ್ ಮಾಡಿದ್ರು, ಅಯ್ಯೋ ಇವ್ರಕ್ಕ ಏನೋ ಇವ್ರಕ್ಕ ತೀರ್ಕೊಂತ ಇದ್ದಾಳೆ, ಇವ್ರು ಇವ್ರು ಇವಳು ಆ ಲೈಕ್ಸ್ ಬರ್ಲಿ ಕಮೆಂಟ್ಸ್ ಬರ್ಲಿ ಅಂತ ಹಾಕ್ತಿದ್ದಾರೆ. ಎಷ್ಟು ಮನಸ್ಥಿತಿ ಗುರು ಅವ್ರಿಗೆ, ಎಂತ ಮನಸ್ಥಿತಿ ಹೇಳಿ. ನನಗೆ ನೋವು ನನಗೆ ಗೊತ್ತಿತ್ತು. ಅಂದ್ರೆ ನನ್ನ ಅಕ್ಕನೂ ನಾನು ತುಂಬಾ ಕ್ಲೋಸು, ಅಂದ್ರೆ ಫ್ರೆಂಡ್ಸ್ಗಿಂತ ಜಾಸ್ತಿ ಇದ್ವಿ. ಎಲ್ಲ ವಿಚಾರ ವಿಚಾರನೂ ನಾನು ಶೇರ್ ಮಾಡ್ತಿದ್ದೆ. ಆದ್ರೆ ಅವಳು ತೀರ್ಕೊಂಡು ಒಂದು ಐದು ತಿಂಗಳಾಯ್ತು. ತುಂಬಾ ಬೇಜಾರಾಗುತ್ತೆ ಅವಳನ್ನ ನೆನ್ಸ್ಕೊಂಡ್ರೆ. ನಮ್ಮಮ್ಮ, ನಮ್ಮ ಅಕ್ಕ, ನನ್ನ ತಮ್ಮ, ನನ್ನ ತಂಗಿ ಎಷ್ಟು ನೊಂದಿದೀವಿ ಅಂದ್ರೆ ಅಷ್ಟು ನೊಂದ್ಕೊಂಡಿದೀವಿ. ಆದ್ರೆ ನಮ್ಮ ಅಕ್ಕ ತೀರ್ಕೊಂಡ್ಬಿಟ್ಲಲ್ಲ, ಅದು ಮನ್ಸಿಗೆ ತುಂಬಾ ಇನ್ನೂ ಮರ್ತಿಲ್ಲ. ಮೂರ್ ತಿಂಗಳು ನಾನು ಮೇಕಪ್ ಹಚ್ಚಿಲ್ಲ, ನಾನು ಕೆಲಸ ಮಾಡಿಲ್ಲ. ಅದ್ ಯಾರಿಗಾದ್ರೂ ಗೊತ್ತಾ ಕಮೆಂಟ್ ಮಾಡೋರ್ಗೆ?
ಸೊ ಎಷ್ಟು ಎಮೋಷನಲ್ ಆದ್ರಿ. ಸೊ ಆನ್ ಲೈಟರ್ ನೋಟ್, ನಾನು ಲಾಸ್ಟ್ ಟೈಮ್ ಯಾವತ್ತೋ ನಿಮ್ಮ ಹತ್ರ ಕೇಳ್ತಾ ಇದ್ದೆ, ನೀವು ಬುಲ್ಬುಲ್ ಸಿನಿಮಾ ಮಾಡಿದಾಗ ಅಂಬರೀಷ್ ಅಣ್ಣ ನಿಮ್ಮನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡಿರು ಅಂತ.
ಹ್ಮ್
ಆ ಒಂದು ಇನ್ಸಿಡೆಂಟ್ ಶೇರ್ ಮಾಡ್ಕೊಂಡ್ಬಿಟ್ರೆ ನೀವು ಲೈಟರ್ ಆಗ್ಬಿಡ್ತೀರಾ, ಸ್ವಲ್ಪ ಸಮಾಧಾನ ಆಗ್ತೀರಾ ಅನ್ಸುತ್ತೆ.
<laughs> ಹೌದು, ಅಂಬರೀಷ್ ಅಣ್ಣ ಬಲ್ಬಲ್ ಸಿನಿಮಾ ಮಾಡುವಾಗ ನಾನು ಪ್ಯೂರ್ಲಿ ವೆಜಿಟೇರಿಯನ್ ಅಂತ ಗೊತ್ತು ಅಣ್ಣಂಗೆ. ಅವ್ರೊಂದು ಹೇಳೋರು, ಆ, ನಾನು ಅಣ್ಣ ನಿಮ್ ನಿಮ್ ಜೊತೆ ಒಂದು ಪಿಕ್ ಬೇಕಣ್ಣ ಅಂದ್ರೆ, ಏ ಬಾ ಬಾಮ ಬಾಮ ಅಂತ ಹಿಂದೆ ಅವ್ರು ಹಿಂಗ್ ಕೂತ್ಕೊಂಡ್ರೆ ಹಿಂದೆಯಿಂದ ಹೋಗಿ ಹಿಂಗ್ ಇಟ್ಕೊಂಡು ಒಂದ್ ಪಿಕ್ ತಗೊಂಡೆ. ಸುಮಾ ಬಿಡ್ತಾಳ ನಿನ್ನ, ಹಿಂಗ್ ಫೋನ್ ಹಿಂಗ್ ತಗೋತಾ ಇದೆಯಲ್ಲ ಅನ್ನೋರು. ಅಯ್ಯೋ ಅಣ್ಣ ನಾನು ನಿಮ್ಮ ಮಗಳ ತರ ಸುಮ್ಮನಿರಿ ಅಣ್ಣ, ಹಂಗೆಲ್ಲ ಹೇಳ್ಬೇಡಿ ಅಂತ ಹೇಳಿ ಒಂದ್ ಪಿಕ್ಗಳೆಲ್ಲ ತಗೊಂಡೆ. ದರ್ಶನ್ ಸರ್ ಅಷ್ಟೇ, ಏ ಇವ್ರಿಗೊಂದು ಸ್ಟೂಲ್ ಹಾಕ್ರೋ ಅನ್ನೋರು Darshan sir. So Bulbul cinema ಹೈಟ್ಗೆ, ಏ ಇವ್ರಿಗೊಂದು ಸ್ಟೂಲ್, ಎಮ್ಮಗೊಂದು ಸ್ಟೂಲ್ ಹಾಕ್ರೋ ಅನ್ನೋ.
height ಹೈಟ್ಗೆ
ಸರ್ ನಾನು ಎಮ್ಮ ಅಂತೀರಾ ನೀವು ಎಷ್ಟು ನಗುವೆ.
ನಾವು ಅದಕ್ಕೆ ತಾನೇ ಕೆಳಗಡೆ ಸಪೋರ್ಟ್ಗೆ ಖಾಲಿ ಕೊಟ್ಟಿದ್ದು, ಹೈಟ್ ಪಾಪ ಕಡಿಮೆ,
ನಾನು ಆರಾಮಾಗಿ ಕುತ್ಕೋಬೇಕು ಗುರು, ನಾನು ಏನೇ ಮಾಡಿದ್ರು ಆರಾಮ ಮಾಡ್ಬೇಕು, ಆ ಒಂಥರ ನೆಮ್ಮದಿ ಇರ್ಬೇಕು. ನಾನು ಎಲ್ಲಿ ಕೂತ್ಕೊಂಡ್ರು ನೆಮ್ಮದಿ ತಗೋತೀನಿ, ನಿಮ್ಗೆ ಗೊತ್ತದು. ಅದಕ್ಕೆ ನೀವು ಹೇಳಿಲ್ವಾ ಇಷ್ಟು ಹೆಂಗಾಗಿದ್ರಲ್ಲ ಹೆಂಗೆ, ನಾನು ಎಲ್ಲ ಕಂಫರ್ಟಬಲ್
ಅದಕ್ಕೆ ಎಷ್ಟು ಹೆಂಗಾಗಿದ್ದಾರೆ ಇನ್ನು ಬ್ಯೂಟಿ ಸೀಕ್ರೆಟ್ ಮೇಂಟೈನ್ ಮಾಡ್ತಾರೆ, ಹೆಂಗ್ ಹೆಂಗಾಗಿದ್ದಾರೆ ಅಂತ.
ಹೆಂಗಾಗಿದ್ದೀನಿ, ಹೆಂಗೆಂಗೋ ಇಲ್ಲ.
ಏ- ಏನ್ ನಿಮ್ ಬ್ಯೂಟಿ ಸೀಕ್ರೆಟ್ ಏನ್ ಹೇಳಿ?
ಅಯ್ಯೋ ಸೀರಿಯಸ್ಲಿ ಏನೂ ಇಲ್ಲ, ದೇವ್ರು ದೇವ್ರನ್ನ ಮಾಡ್ತೀನಿ ತುಂಬ. ನಾನು ಎಂಥದ ಮಾಡ ಪ್ಯೂರ್ ವೆಜಿಟೇರಿಯನು, ಎಲ್ಲ ವೆಜ್ಜಲ್ಲಿ ಊಟ ಮಾಡ್ತೀನಿ. ಕೆನೆ ಮೊಸರು, ಕೆನೆ ಹಾಲು ಇದೆಲ್ಲ ನಂಗೆ ತುಂಬ ಇಷ್ಟ, ಅದಕ್ಕೆ ನಾನು ಹಿಂಗಿರೋದು. ಮಲಯಾಳಂ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಇವಾಗ, ಮೋಹನ್ ಲಾಲ್ ಅವ್ರ ಜೊತೆ ಅಂತ ಹೇಳಿದ್ನಲ್ಲ, ಆ ಸಿನಿಮಾಗೆ ಒಂದು ಇಪ್ಪತ್ತು ಕೆ ಜಿ ಸಣ್ಣ ಆಗಿ ಅಂತ ಹೇಳಿದ್ರು.
ಹಾ.
ನಿಮ್ಮ ಪಾದ ಜೆರಾಕ್ಸ್ ಕೊಟ್ಬಿಟ್ಟು ಅಂತ ಹೇಳಿ ನಾನು ವಾಪಸ್ ಬಂದಿದ್ದೀನಿ.
ಏಕೆ?
ಸಣ್ಣ ಆಗಕ್ಕೆಲ್ಲ ಆಗತ್ತೆ ಗುರು, ಬೇರೆ ಏನಾದ್ರು ಹೇಳಕ್ ಹೇಳಿ ಮಾಡ್ತೀನಿ. ಈ ವಯಸ್ಸಲ್ಲಿ ನಾವು ವರ್ಕೌಟ್ ಮಾಡ್ಕೊಂಡು ಸುಮ್ಮನೆ ಹೋಗಿ ನಾವು ವರ್ಕೌಟ್ ಮಾಡ್ತಾ ಇದೀವಿ ಅಂತ ಪೋಸ್ಟ್ ಮಾಡ್ಕೋಬೇಕಷ್ಟೇ.
ಇವಾಗೆಲ್ಲ ಸೀರಿಯಲ್ಗಳಲ್ಲಿ ನೋಡಿದ್ರೆ ಆ ಸೀರಿಯಲ್ ಅಲ್ಲಿ ವಿಲನ್ ಕ್ಯಾರೆಕ್ಟರ್ ಆಗಿರ್ಬೋದು ಅಥವಾ ಹೀರೋಯಿನ್ ಅತ್ತೆ ಕ್ಯಾರೆಕ್ಟರ್ ಆಗಿರ್ಬೋದು, ಅವ್ರು ಸ್ವಲ್ಪ ಸಣ್ಣಗೆ ಸ್ಮಾರ್ಟ್ ಆಗಿ ಹಾಟ್ ಆಗಿರ್ಬೇಕು ಅನ್ನೋ ತರ ಎಲ್ಲ ಬಯಸೋರು ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್
ಅದೇ ತರ ಇದಾರೆ, ಅದೇ ತರ ಕಾಣಿಸ್ತಾ ಇದಾರೆ ಇವಾಗ ಸೀರಿಯಲ್ಗಳಲ್ಲಿ.
ಹ್ಮ್ ಹ್ಮ್ ಇವಾಗ ಬಂದಿರೋರು ಅವಾಗ ಅವಾಗಿಂದ ನೋಡ್ಕೊಂಡ್ ಬನ್ನಿ ನೀವು.
ಸೊ ಏನ್ ಹೇಳ್ತೀರಾ? ಹಾ.
ಮಂಜುಳಾ ಅವರು ಇಲ್ಲ, ಎಂತದಿಲ್ಲ ಗುರು.
ಅಯ್ಯೋ ಟ್ರೆಂಡ್ ಚೇಂಜ್ ಆಗಿದೆ ಅಂತ ಅಂತೀರಾ? ಹ?
ಸುಮ್ಮನೆ ಈಗ ಹೊಸಬ್ರು ಅಂದ್ರೆ ಪೇಮೆಂಟ್ ಸ್ವಲ್ಪ ಕಮ್ಮಿ ಕೇಳ್ತಾರೆ, ನಾವು ಪೇಮೆಂಟ್ ಅಷ್ಟೇ ಕೇಳ್ತೀವಿ.
ಹಾ. ಹ್ಮ್.
ಈಗ ನಾವು ಅವಾಗ ಆ ಒಂದು ಒಂದ್ ಪರ್ ಡೇ ಇಷ್ಟು ಅಂತ ತಗೊಂಡಿರ್ತೀವಿ, ನಂಬರ್ ಇಷ್ಟು ತಗೊಂಡಿರ್ತೀವಿ, ಆ ನಂಬರ್ಗಿಂತ ಸ್ವಲ್ಪ ಕೆಳಗಡೆ ಬಂದ್ರೆ ನಾವು ಮಾಡೋದಿಲ್ಲ.
ಹ್ಮ್.
ಸೊ ಈಗ ಈ ನಾವು ಈ ನಂಬರ್ಗಿಂತ ಈ ನಂಬರ್ ಕಮ್ಮಿ, ಈ ನಂಬರ್ಗಿಂತ ಈ ನಂಬರ್ ಕಮ್ಮಿ ಅಂದ್ರೆ ಮಾಡ್ತಾರೆ ಹೊಸಬ್ರು.
ಹ್ಮ್ ಹ್ಮ್.
ಸೊ ಅವ್ರು ಸಣ್ಣ ದಪ್ಪ ಏನು ಕೇಳಲ್ಲ, ಅವ್ರ ಟ್ಯಾಲೆಂಟು ಕೇಳಲ್ಲ. ಅಲ್ಲಿ ಪೇಮೆಂಟ್ ಕಮ್ಮಿನಾ ಬನ್ನಿ ಮಾಡಿ, ಎರಡು ಕ್ಯಾಮ್ರಾ ಇಡ್ತೀವಿ, ಒಂದ್ ದಿನಕ್ಕೆ ಮುಗೀತು.
ಹ್ಮ್.
ಒಂದ್ ಐದ್ ದಿನ ಡೇಟ್ ಕೊಡ್ತೀರಾ, ಒಂದ್ ತಿಂಗಳೆಲ್ಲ ಟಿವಿಲಿ ಬರ್ತೀವಿ. ನಮ್ಮ ಅಮ್ಮನೇ ಕೇಳ್ತಾರೆ, ಏನೇ ಮನೇಲೇ ಇದೆಯಲ್ಲ ದಿನ ಟಿವಿಲಿ ಬರ್ತೀಯಲ್ಲ ಅಂತ.
ಹ್ಮ್.
ಹ್ಮ್ ಹಾಗೇನೆ ನಂಗಂತ ಏನ್ ಇವರು ಆ ಚೆನ್ನಾಗ್ ಬಿಟ್ವಿ ಅಂತ ನಂಗೆ ಮೂವತ್ತು ದಿನನೂ ಏನ್ ಕೆಲ್ಸ ಕೊಡಲ್ಲ ಗುರು.
ಹೌದು,
ಎಂಥದೆಲ್ಲ ಸುಳ್ಳು ನಾವ್ ಅನ್ಕೊಂಡಿರೋದಷ್ಟೇ. ನಮ್ ಮೂರ್ಖರಾಗ್ತಾ ಇದೀವಿ. ಅಲ್ಲೋಗಿ ಏನೋ ಮಾಡು ಖರ್ಚು ಮಾಡು, ಇಲ್ಲೋಗಿ ಏನೋ ಖರ್ಚು ಮಾಡು, ಇಲ್ಲಿ ಬರ್ತಾ ಇರೋದು ಸಂಭಾವನೆ ಸ್ವಲ್ಪನೇ, ಆದ್ರೆ ಅಲ್ಲಿ ಖರ್ಚುಗಳು ಮಾಡ್ತಾ ಇರೋದು ಜಾಸ್ತಿ.
ಜಾಸ್ತಿ.
ಹ್ಮ್ ರಮೇಶ್ ಅರವಿಂದ್ ಅದೇ ಹೇಳಿದ್ರಲ್ಲ ಮೊನ್ನೆ ಒಂದ್ ಇದ್ರಲ್ಲಿ, ಕ ಆದಾಯ ಎಷ್ಟಿದೆ ಅದನ್ನ ನೋಡ್ಕೊಂಡು ಖರ್ಚು ಮಾಡಿ ಹೇಳಿದಾರಲ್ಲ.
ಓಕೆ. ಹೌದು.
ತುಂಬಾ ಅದನ್ನೆಲ್ಲ ನಾನು ಮೆಮೊರಿ ಇಟ್ಕೋತೀನಿ.
<laughs> Okay, super. ಇನ್ನೊಂದಷ್ಟು ಮಾತಾಡೋಣ. ಸೊ ಅಲ್ಲಿವರೆಗೂ ಒಂದು ಚಿಕ್ಕ ಬ್ರೇಕ್ ತಗೊಂಬರೋಣ.
bntv, ಇದು ನಿಮ್ಮ ಧ್ವನಿ.